ನಮಸ್ಕಾರ ಕನ್ನಡಿಗರೇ, ರಾಜ್ಯಾದ್ಯಂತ ಚರ್ಚೆ ಆಗ್ತಿರುವಂತಹ ರಾಮನಗರ ಬಿಡದಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಾಗಿರುವಂತಹ ಅಪ್ರಾಪ್ತ ಹದಿನಾಲ್ಕು ವರ್ಷದ ಹೆಣ್ಣು ಮಗಳ ಹೀನವಾದ ಒಂದು ಸಾವು, ಆ ಸಾವಿನ ಬಗ್ಗೆ ಈಗ ರಾಜ್ಯ ಅಲ್ಲ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಕೇವಲ ಸಾಮಾಜಿಕ ಜಾಲತಾಣದಲ್ಲ ಮಾತ್ರ ಅಲ್ಲ, ಎಲ್ಲ ಕಡೆನೂ ಕೂಡ ಚರ್ಚೆ ಆಗ್ತಾ ಇದೆ ಈ ವಿಚಾರ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ಜಿಲ್ಲಾ ಪೊಲೀಸ್ ಇಲಾಖೆಯ ಒಂದು ನಡವಳಿಕೆ ಬಗ್ಗೆ ರಾಜ್ಯದ ಜನರಿಗೆ ಒಂದು ಅನುಮಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ವಿಚಾರ ಇಷ್ಟೇ, ಹದಿನಾಲ್ಕು ವರ್ಷದ ಹೆಣ್ಣು ಮಗಳು ಸಾವಿಗೀಡಾಗಿರುವಂಥದ್ದು ಮೇಲ್ನೋಟಕ್ಕೆ ಸಾಂದರ್ಭಿಕವಾಗಿ ಸಾಕ್ಷಿಗಳನ್ನ ನೋಡೋದಾದ್ರೆ ಇದೊಂದು ಕೊಲೆ, ಅತ್ಯಾಚಾರವನ್ನ ಎಸಗಿ ಕೊಲೆ ಮಾಡಿರುವಂತ ಒಂದು ಪ್ರಯತ್ನ ಮಾಡಿ, ಅತ್ಯಾಚಾರ ಪ್ರಯತ್ನ ಮಾಡಿ ಅತ್ಯಾಚಾರ ಮಾಡೋ ಅಥವಾ ಒಂದು ಕೊಲೆ ಆಗಿದೆ ಇದೊಂದು ಪ್ರಕರಣ. ಇದನ್ನ ಕೆಲವೊಬ್ರು ಅಸಹಜ ಸಾವು, ಅಪಘಾತದ ಸಾವು ಅಂತ ಬಿಂಬಿಸೋದಕ್ಕೂ ಹೋಗ್ತಾ ಇದ್ದಾರೆ. ಈ ನಡುವೆ ತರಾತುರಿಯಲ್ಲಿ ಆಕೆಯ ಶವವನ್ನ ಹೂಳಿ ಮುಗಿಸಿದ್ದಾರೆ. ಈ ವಿಚಾರದಲ್ಲಿ ಅದನ್ನ ತಡೆಯೊಡ್ಡದವ್ರ ಮೇಲೂ ಕೂಡ ಹಲ್ಲೆಗಳಾಗಿದೆ, ಅಲ್ಲಿಂದ ಚೆದುರಿಸಿದ್ದಾರೆ. ಶಾಂತಿ ಸುವ್ಯವಸ್ಥೆಯ ವಿಚಾರದಲ್ಲಿ ಏನ್ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕು ಅನ್ನೋ ವಿಚಾರದಲ್ಲಿ ಅದೊಂದು ಭಾಗ. ಆದ್ರೆ ಚರ್ಚೆ ಏನು, ಒಬ್ಬ ಹೆಣ್ಣು ಮಗಳು, ಅಪ್ರಾಪ್ತ ಹೆಣ್ಣು ಮಗಳ ಸಾವಾಗಿದೆ, ಆಕೆಯ ಕುಟುಂಬಸ್ಥರಿಗೆ ನನ್ನ ಮಗಳ ಸಾವು ಹೇಗಾಗಿದೆ ಅನ್ನೋದು ತಿಳ್ಕೊಳ್ಳೋದಕ್ಕೆ ಹಕ್ಕಿಲ್ವೇ? ಒಂದು. ಎರಡನೇದು, ಎಫ್ ಐ ಆರ್ ಆಗಿದೆ, ಆಗಿದ್ದು ಕೂಡ ಆಗಿದೆ, ಇದನ್ನ ನಾವು ತನಿಖೆ ಮಾಡ್ತಾ ಇದ್ದೀವಿ ಅಂತ ಹೇಳೋರು ಈ ಸಮಯದಲ್ಲಿ ನಾವು ಎಫ್ ಐ ಆರ್ ನ ಕಾಪಿಯನ್ನು ಕೊಡುವ ಮಟ್ಟದಲ್ಲಿ ಇಲ್ಲ, ಸ್ಥಿತಿಯಲ್ಲಿ ಇಲ್ಲ ಅಂತ ಒಬ್ಬ ಈ ಅಸಹಾಯಕತೆಯನ್ನ ಸ್ಪಷ್ಟಪಡಿಸುವಂತಹ ತನಿಖಾಧಿಕಾರಿ ಇದನ್ನ ಪ್ರಾಮಾಣಿಕವಾಗಿ ತನಿಖೆ ಮಾಡಬಲ್ಲರೆ? ಸುಮೋಟೋ ಕೇಸನ್ನ ದಾಖಲಿಸಿದ್ರೆ ಎಫ್ ಐ ಆರ್ ಆದ್ಮೇಲೆ ಏಕೆ ಅವ್ರ ಕುಟುಂಬಸ್ಥರಿಗೆ ಆ ಕಾಪಿ ಕೊಡ್ತಾ ಇಲ್ಲ ಅನ್ನೋದು ಒಂದು ಮೊದಲನೇ ಪ್ರಶ್ನೆ. ಸಾವು ಹೇಗಾಯ್ತು ಅನ್ನೋದನ್ನ ನೀವು ವೈದ್ಯಕೀಯ ಪರೀಕ್ಷೆಯ ಮುಖಾಂತರ ತದನಂತರ ನೀವು ಕೊಡಿ, ಅದು ಬೇರೆ ವಿಚಾರ. ಮೂಲವಾಗಿ ಅನಕ್ಷರಸ್ಥ ಆಗಿದ್ದಂಥ ಸಮಯದಲ್ಲಿ ಪೊಲೀಸ್ ಠಾಣೆಗೆ ಬಂದಾಗ ಅವರಿಂದ ಮಾಹಿತಿ ಪಡೆದು ಅವ್ರು ಹೇಳೋದನ್ನ ಓದಿ ಹೇಳಿ ತಿಳಿಸಿ ದೂರನ್ನ ತಗೊಳ್ಳುವಂಥದ್ದು ಅಥವಾ ಸುಮೋಟೋ ಕೇಸನ್ನ ಹಾಕುವಂಥದ್ದು. ಪ್ರಥಮವಾಗಿ ನಮ್ಮ ಮಗಳು ಕಾಣ್ತಾ ಇಲ್ಲ ಅಂತ ಹೇಳಿದಾಗ ಮಿಸ್ಸಿಂಗ್ ಪ್ರಕರಣವನ್ನ ದಾಖಲಿಸ್ಕೊಂಡು ಅಥವಾ ಇನ್ಯಾವ್ದಾದ್ರು ಅನುಮಾನ ಇದ್ದು ಯಾವ್ದಾದ್ರು ವ್ಯಕ್ತಿಗಳು ಕಿಡ್ನಾಪ್ ಮಾಡಿದಾರ ಅನ್ನೋ ವಿಚಾರನ ತಿಳ್ಕೊಂಡು, ಕಿಡ್ನಾಪ್ ಆಗಿದೆ ಅನ್ನೋ ವಿಚಾರನ ತಿಳ್ಕೊಂಡು ಪ್ರಕರಣವನ್ನ ದಾಖಲಿಸ್ಕೊಳ್ಬೇಕಾಗಿದ್ದು ಯಾರ ಕರ್ತವ್ಯ? ಸಂವಿಧಾನದ ಅಡಿಯಲ್ಲಿ ಒಂದು ಪೊಲೀಸ್ ಠಾಣೆ, ಒಂದು ಪೊಲೀಸ್ನ I O ಅಥವಾ ಪೊಲೀಸ್ನ ಇಲಾಖೆ ಉನ್ನತ ಅಧಿಕಾರಿಗಳು ಇದ್ರ ಬಗ್ಗೆ ಆಗ್ಬೇಕಾಗಿತ್ತು, ಮಾಡ್ಬೇಕಾಗಿತ್ತು. ಯಾಕಂದ್ರೆ ಆಕೆ ಹದಿನಾಲ್ಕು ವರ್ಷದ ಅಪ್ರಾಪ್ತ ಹೆಣ್ಣುಮಗಳು, ಕಿವುಡ ಮತ್ತು ಮೂಗಿ, ಆಕೆಯನ್ನ ಹೀನವಾಗಿ ಒಂದು ಕೊಲೆ ಯಾವ ರೀತಿ ಆಗಿರ್ತದೆ ಅನ್ನೋದಕ್ಕೆ ತಮ್ಗಳಿಗೆ ಗೊತ್ತು. ಹೀನವಾಗಿ ಅಲ್ಲಿ ಕೊಲೆ ಆಗಿದೆ, ಸಾವಾಗಿದೆ. ಅದನ್ನ ನೀವು ತನಿಖೆ ಆಯಾಮದಲ್ಲಿ ಹಾಕ್ಬೇಕಾದ್ರೆ ಹೇಳಿ ಹೇಳಿ ಅನುಭವಿಸಿದ್ದವ್ರು ಇದ್ದಾರೆ. ಹತ್ರಾಸ್ ಪ್ರಕರಣ ಆಗ್ಲಿ, ಸೌಜನ್ಯ ಪ್ರಕರಣದಲ್ಲಿ ತನಿಖೆ ಆಯಾಮಗಳು ಹೇಗೆ ಮುಚ್ಚೋಯ್ತು ಅನ್ನೋದಕ್ಕೆ ಇದು ಒಂದು ಕಾರಣ ಆಗುತ್ತಾ? ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಜನನಿ ವತ್ಸಲ್ ಅವರು ಆ ಆ ದೇಹವನ್ನ ಮನೆಯಲ್ಲಿಟ್ಟು ಅದರಿಂದ ನೀವು ಏನ್ ತಡೆ ಒಡ್ಡಿದ್ರು ಅಲ್ಲಿವರೆಗೂ ಕೂಡ ಅದ್ರ ಬಗ್ಗೆ ಧ್ವನಿ ಎತ್ತ, ಈಗಲೂ ಕೂಡ ಧ್ವನಿ ಎತ್ತ ನಮ್ಮ ಕೆ ಆರ್ ಎಸ್ ಪಕ್ಷದವರು ಧ್ವನಿ ಎತ್ತಾ ಇದ್ದು ಕೆಲವೊಂದು ಪ್ರಶ್ನೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ರು. ಅಲ್ಲಿ ಸಾರ್ವಜನಿಕರು ಈ ವಿಚಾರವನ್ನ ನಿಮ್ ಬಗ್ಗೆ ಕೇಳಿದಾಗ ನೀವು ಆ ಸಾರ್ವಜನಿಕರ ಮೇಲೆ ಹಲ್ಲೆ ಮಾಡ್ತೀರಿ. ಒಬ್ಬ ಅಧಿಕಾರಿಯಾಗಿ ಪ್ರಶ್ನಿಸುವ ಹಕ್ಕು ಎಲ್ಲರಿಗೂ ಇದೆ. ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಮೊಟಕುಗೊಳಿಸೋದಕ್ಕೆ ನ್ಯಾಯಾಲಯಕ್ಕೂ ಸಾಧ್ಯವಿಲ್ಲ. ಅದು ನಿಮ್ಮಿಂದ ನಿಮಗೆ ಮಾತ್ರ ಇದೆಯೇ ಅನ್ನೋ ಅನ್ನೋದು ನಿಮ್ಮ ಭಾವನೆ ಇರ್ಬೋದು. ನಿಮ್ಮ ತನಿಖೆ ಆಯಾಮ, ನಿಮ್ಮ ನಡವಳಿಕೆ ಆ ರೀತಿ ಇವಾಗ ತೋರಿಸ್ತಾ ಇದೆ ಈ ಪ್ರಕರಣದಲ್ಲಿ, ಖುಷಿಯ ಸಾವಿನ ವಿಚಾರದಲ್ಲಿ. ಏನಾಗಿದೆ, ಯಾವ ರೀತಿ ಕೇಸ್ ಆಗಿದೆ, ಯು ಡಿ ಆರ್ ಆಗಿದೆಯಾ, ಅಸಹಜ ಸಾವಿನ ರಿಪೋರ್ಟ್ ಏನಾದ್ರೂ ನೀವು ಅಲ್ಲಿ ಸಲ್ಲಿಸಿದ್ದೀರಾ, ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಕುಟುಂಬಸ್ಥರಿಗೂ ಅವಕಾಶ ಇಲ್ವೇ? ಯಾರು ಕೂಡ ಎತ್ಕಟ್ಟೋ ಪ್ರಯತ್ನ ಮತ್ತೊಂದಲ್ಲ. ವೈದ್ಯಕೀಯ ಪರೀಕ್ಷೆಯ ಪ್ರಮಾಣ ಪತ್ರ ಬರಲಿ, ಅವಾಗ ನೀವು ಅದನ್ನ ಹೇಳಿ. ಅದನ್ನ ಒಂದು ರಾಜ್ಯ ಸರ್ಕಾರದ ಮುಖ್ಯಸ್ಥರು ಅಥವಾ ಪೊಲೀಸ್ ಇಲಾಖೆಯ ಮುಖ್ಯಸ್ಥರು ಅಥವಾ ತನಿಖಾಧಿಕಾರಿಗಳು ಸಾರ್ವಜನಿಕವಾಗಿ ಇಂಥ ಪ್ರಕರಣಗಳನ್ನ, ವಿಶೇಷವಾದ ಪ್ರಕರಣವನ್ನ ಸಮಾಜದಲ್ಲಿ ಚರ್ಚೆ ಆಗುವ ಮುನ್ನ ಅಥವಾ ಚರ್ಚೆ ಆಗ್ತಾ ಇದ್ದಾಗ ಒಂದು ತನಿಖೆ ಆಯಾಮದ ಒಂದು ವಿಚಾರವನ್ನ ಹೇಳೋದಕ್ಕೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇದರಿಂದ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ಬೋದು ಮತ್ತೆ ಚರ್ಚೆ ಮಾಡುವಂತವ್ರಿಗೆ ಒಂದು ಒಂದು ಮೇಲ್ನೋಟದ ವಿಚಾರಗಳು, ಪ್ರಥಮ ಮಾಹಿತಿಯನ್ನು ಕೊಡುವಂಥದ್ದು ಎಲ್ಲರಿಗೂ ಇದೆ. ಇವತ್ತು ಆನ್ಲೈನ್ ಅಲ್ಲಿ ಪ್ರಥಮ ಮಾಹಿತಿ ವರದಿ ಸಿಗ್ತಾ ಇಲ್ಲ. ಈ ವಿಚಾರ ಖುದ್ದಾಗಿ ಏನ್ ಹೇಳ್ತಾ ಇದೆ, ತರಾತುರಿಯಲ್ಲಿ ದಫನ್ ಆಗ್ತು, ಎಫ್ I R copy ಇಲ್ಲ, ಯಾವ ರೀತಿ ಕೇಸ್ ಆಗಿದೆ ಇಲ್ಲ, ಅತ್ಯಾಚಾರ ಕೊಲೆನೋ, ರಾಬ್ರಿನೋ, ಬರೀ ಕೊಲೆನೋ, ನೀವ್ ಹೇಳ್ದಂಗೆ ಬೇರೆಯವ್ರು ಹೇಳ್ದಂಗೆ ಆಕ್ಸಿಡೆಂಟೋ, ಅಸಹಜ ಸಾವು, ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಜನಸಾಮಾನ್ಯರಿಗೆ ಹಕ್ಕಿಲ್ವೇ? ಜನಸಾಮಾನ್ಯವ್ರಿಗೆ ಹಕ್ಕಿಲ್ಲ ಅಂದ್ರೆ ಕುಟುಂಬಸ್ಥರಿಗೆ ಹಕ್ಕಿಲ್ವೇ? ಈ ಪ್ರಕರಣದಲ್ಲಿ ತನಿಖೆ ಆಯಾಮಗಳು ಏನಾದ್ರೂ ತಪ್ಪಾಗಿ ತನಿಖೆ ಹಂತದಲ್ಲಿ ಏನಾದ್ರೂ ಮುಗ್ಗರಿಸಿ ಆ ಸಾವಿಗೆ ನ್ಯಾಯ ಸಿಗದಿದ್ದಾಗ ಕಾರಣ ಯಾರಾಗ್ತಾರೆ? ಒಂದ್ಸತಿ ನೀವು ಚಾರ್ಜ್ ಶೀಟ್ ಹಾಕ್ಬಿಡ್ತೀರಿ. ಸೌಜನ್ಯ ಪ್ರಕರಣದಲ್ಲಿ ಇವತ್ತು ಮರು ತನಿಖೆಗೆ ಅವಕಾಶ ಇಲ್ಲ ಅಂತ ನ್ಯಾಯಾಲಯ ಕೇಳ್ತಾ ಇದೆ. ತನಿಖಾಧಿಕಾರಿಗಳು ಸರಿಯಾಗಿ ತನಿಖೆಯನ್ನ ಮಾಡ್ದೇನೆ ತನಿಖಾ ಆಯಾಮದಲ್ಲಿ ಸಾಕ್ಷಿಗಳ ನಾಶ ಆದದಕ್ಕೆ ಇವತ್ತು ಅಲ್ಲಿ ಮರು ತನಿಖೆ ಇಲ್ಲ. ಮುಂದುವರೆದ ತನಿಖೆಗೆ ಅವಕಾಶ ಇದೆ ನ್ಯಾಯಾಲಯದಲ್ಲಿ, ಅದು ಮರು ತನಿಖೆಗೆ ಅವಕಾಶ ಇಲ್ಲ ಅನ್ನೋ ವಿಚಾರನ ಸ್ಪಷ್ಟವಾಗಿ ಹೇಳ್ಕೊ ಬಂತು.
ಆದ್ರೆ ಆ ಸಾವಿಗೆ ಈಗ ನ್ಯಾಯ ಸಿಗ್ತಾ? ಆ ರೀತಿಯ ಪ್ರಕರಣ, ಆ ರೀತಿಯ ವ್ಯವಸ್ಥೆ ಖುಷಿಯ ಪ್ರಕರಣದಲ್ಲಿ ಆಗ್ಬಾರ್ದು ಅನ್ನೋದನ್ನ ನಾವು ಕೆ ಆರ್ ಎಸ್ ಪಕ್ಷದ ಪದಾಧಿಕಾರಿಗಳು, ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಕೇಳ್ತಾ ಇರುವಂತ ವಿಚಾರ, ನಿಮ್ ಮುಂದೆ ಇರುವಂತ ಪ್ರಶ್ನೆ. ಹೌದು, ನಾವು ವೈದ್ಯಕೀಯ ಪ್ರಮಾಣ ಪತ್ರ ಇಲ್ಲ ಹೇಳಿ, ಆದ್ರೆ ಸಾವಾಗಿದೆಯೋ? ಸಾವಾಗಿದ್ರೆ ಸಾವಾಗಿದೆ ಅನ್ನೋ ವಿಚಾರಕ್ಕೆ ಎಫ್ ಐ ಆರ್ ಆಗಿದೆ ಅಲ್ವೋ? F I R, U D R report ಮತ್ತೊಂದು ಏನಾದ್ರೂ ಮಾಡಿರಿ, ಅದನ್ನ ಕುಟುಂಬಸ್ಥರಿಗೆ ಯಾಕೆ ಕೊಡ್ತಾ ಇಲ್ಲ? ನೀವೇ ಲೈವ್ ಅಲ್ಲಿ ಒಂದು ವಿಡಿಯೋದಲ್ಲಿ ಹೇಳ್ದಂಗೆ ಹೇಳ್ತಿದ್ರಿ, ಎಫ್ ಐ ಆರ್ ಆಗಿಲ್ದೇನೆ ಇದು ಮಾಡೋಕ್ಕಾಗಲ್ಲ, ಎಫ್ ಐ ಆರ್ ಆಗಿದ್ಕೊಂಡೇ ಮಾಡಿರೋದ್ರಿ ಅಂತ ಹೇಳ್ತಾರೆ. ಆದ್ರೆ ಈ ಸಮಯದಲ್ಲಿ ಎಫ್ ಐ ಆರ್ ನ ಕೊಡುವಂತ ಪರಿಸ್ಥಿತಿಲಿ ನಾವಿಲ್ಲ ಅಂದ್ರೆ ಅರ್ಥ ಏನು? ಕುಟುಂಬಸ್ಥರಿಗೆ ಒಂದು ಸಾವಾಗಿದೆ, ಅಪ್ರಾಪ್ತ ಹೆಣ್ಣು ಮಗಳು ಒಂದು ಸಾವಾಗಿದೆ, ಆ ವಿಚಾರ ತಿಳ್ಕೊಳ್ಳೋದಕ್ಕೆ ಹಕ್ಕಿಲ್ವಾ? ಅದೇ ರೀತಿ ಇದೇನಾದ್ರೂ ರಾಬ್ರಿ ಕೇಸು ಅಂತ ಹೇಳೋದಕ್ಕೆ ಆಕೆ ಚಿನ್ನಾಭರಣವನ್ನು ತುಂಬಿಕೊಂಡು ಮಾಡಿದಂತ ಕೊಲೆ ಆಗಿತ್ತಾ ಮೇಲ್ನೋಟಕ್ಕೆ? ಇಲ್ಲ, ಯಾವ್ದೋ ಹಸುವೆ ದ್ವೇಷದಿಂದ ಒಂದು ಮೂಗಿ ಕಿವುಡಿ ಹೆಣ್ಮಗಳು ಹಸುವೆ ದ್ವೇಷ ದ್ವೇಷದಿಂದ ಕೊಲೆಗೆ ಪಟ್ಟ ಇದಾಗಿದ್ದಾಳ, ಈಡಾಗಿದ್ದಾಳ? ಮತ್ತೆ ಈ ವಿಚಾರದಲ್ಲಿ ಅಪಘಾತದ ಸಾವು ಅಂತ ಹೇಳೋದಕ್ಕೆ ಮೇಲ್ನೋಟಕ್ಕೆ ಏನಿದೆ? ಇವತ್ತು ಸಾಂದರ್ಭಿಕವಾಗಿ ಮೇಲ್ನೋಟ ಇದಕ್ಕೆ ಇದು ಅತ್ಯಾಚಾರ ಕೊಲೆ ಅಂತಾನೆ ಎಲ್ಲ ಹೇಳ್ತಾ ಇರುವಂತದ್ದು. ಸಾರ್ವಜನಿಕರಲ್ಲಿ ಬರೋದಕ್ಕೂ ಕೂಡ ಇದೇ ಕಾರಣ ಇದೆ. ಆದ್ರಿಂದ ದಯವಿಟ್ಟು ಈ ಪ್ರಕರಣವನ್ನ ಸತ್ಯಾಸತ್ಯತೆ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ಮುಖಾಂತರನೋ ಮತ್ತೊಂದ್ರ ಮುಖಾಂತರ ನೀವು ನ್ಯಾಯಬದ್ಧವಾದ ತನಿಖೆಯನ್ನ ನಡೆಸ್ತಾ ಇದ್ದೀವಿ, ತನಿಖೆಗೆ ಈ ಆಯಾಮದಲ್ಲಿ ಇದೆ ಅನ್ನೋದನ್ನ ಹೇಳ್ಬೇಕು. ಆದ್ರೆ ತನಿಖೆಯಲ್ಲಿ ಯಾರು ಒತ್ತಡ ಇರ್ತಾ ಇಲ್ಲ, ಗೊತ್ತಿದೆ. ಒಬ್ಬ I ಒಗೆ ಪವರ್ ಸುಪ್ರೀಂ ಕೋರ್ಟ್ ಕೂಡ ಅದನ್ನ ಇಂಟರ್ಫಿಯರ್ ಆಗೋದಿಲ್ಲ. ಒಬ್ಬ I O ತನಿಖೆ ಆಯಾಮದ ಮಧ್ಯೆ ನೀವು ಚಾರ್ಜ್ ಶೀಟ್ ನ ನ್ಯಾಯಾಲಯಕ್ಕೆ ಸಲ್ಲಿಸೋರ್ಗೆ ಯಾವುದೇ ರೀತಿ ಆಗಲ್ಲ. ನ್ಯಾಯಾಲಯಕ್ಕೆ ಸಲ್ಲಿಸಿದ ಮೇಲೆ ಫರ್ದರ್ ಇನ್ವೆಸ್ಟಿಗೇಷನ್ ಆ ಥರದಲ್ಲಿ ಈ ರೀತಿಯ ತನಿಖೆಯಲ್ಲಿ ನಿಮ್ಮಲ್ಲಿ ಲೋಪಗಳಿದೆ, ಇದನ್ನ ಮುಂದುವರೆದ ತನಿಖೆ ಮಾಡ್ಬೋದು ಅಂತೇಳಿ ನ್ಯಾಯಾಲಯ ಆದೇಶ ಮಾಡಿದಾಗ ನೀವು ಮಾಡಲೇಬೇಕಾಗುತ್ತೆ. ಆಮೇಲೆ ತನಿಖೆಗಳಲ್ಲಿ ಇಂಥ ವಿಚಾರಗಳನ್ನ ನೀವು ತನಿಖೆಗೆ ಒಳಪಡಿಸಬೇಕು ಅನ್ನೋ ವಿಚಾರನೂ ಕೂಡ ಆ ಯಾವ್ದಾದ್ರು ಸಾಕ್ಷಿಗಳು, ಅದಕ್ಕೆ ಸಂಬಂಧಪಟ್ಟಿದ್ದ ಸಾಕ್ಷಿಗಳನ್ನ ಸಾರ್ವಜನಿಕರು ಕೊಡ್ಬೋದು, ಕುಟುಂಬಸ್ಥರು ಕೊಡ್ಬೋದು. ಆದ್ರೆ ಈಗ ಮೇಲ್ನೋಟಕ್ಕೆ ಏನಾಗ್ತಾ ಇದೆ ಇವತ್ತು? ಎಲ್ಲರಿಗೂ ಅನುಮಾನಾಸ್ಪದ ಕಾಣ್ತಾ ಇದೆ. ನಿಮ್ಮ ಭಾವೋದ್ವೇಗ, ನಿಮ್ಮ ಪೊಲೀಸ್ ಇಲಾಖೆಯ ಭಾವೋದ್ವೇಗ ಅಲ್ಲಿ ನಡ್ಕೊಳ್ಳೋ ರೀತಿ ಶಾಂತಿ ಸುವ್ಯವಸ್ಥೆನ ಕಾಪಾಡುವಂತ ರೀತಿ ಮಾತ್ರವಾಗಿಲ್ಲ. ಎಲ್ಲೋ ತನಿಖೆ ಆಯಾಮ ಸರಿ ಇಲ್ದೇನೆ ಈ ಪ್ರಕರಣಕ್ಕೆ ಎಲ್ಲಿ ನ್ಯಾಯ ಸಿಗದಲ್ಲ ಅನ್ನೋ ಒಂದು ಅನುಮಾನ ಒಂದು ಸಾರ್ವಜನಿಕರಲ್ಲಿ ಕಾಡ್ತಾ ಇದೆ. ಆದ್ರಿಂದ ದಯವಿಟ್ಟು ಈ ವಿಚಾರದಲ್ಲಿ ಪ್ರಾಮಾಣಿಕವಾದ ತನಿಖೆ ಆಗ್ಲಿ. ಆದ್ರೆ ತನಿಖೆ ಆಯಾಮಗಳು ಯಾವ ರೀತಿ ಆಗ್ತಾ ಇದೆ, ಯಾವ ಯಾವ ಯಾರು ತನಿಖೆ ಮಾಡ್ತಾ ಇದ್ದಾರೆ ಅನ್ನೋದು ಸರ್ಕಾರದ ಮುಖ್ಯಸ್ಥರೇ ಹೇಳ್ಬೇಕು, ಮತ್ತೊಬ್ಬರಾದ್ರೆ ಹೇಳ್ಬೇಕು. ಯಾವ್ದೋ ಒಬ್ಬ ಉಪಮುಖ್ಯಮಂತ್ರಿ ಬಳಿಯಲ್ಲಿ ಹೋಗಿ ಯಾವ್ದೋ ಒಂದು ಪರಿಹಾರದ ಹಣವನ್ನು ಕೊಟ್ಟರೆ ಮುಗ್ದೋಯ್ತಾ ಇದು ಪ್ರಕರಣ.
ಪರಿಹಾರದ ಹಣನ ಯಾ ಯಾವ ವಿಚಾರಕ್ಕೆ ಕೊಟ್ಟರು ಅನ್ನೋದು ಪ್ರಶ್ನೆ ಬರ್ತದಲ್ಲ. ಆದ್ರಿಂದ ದಯವಿಟ್ಟು ಈ ವಿಚಾರದಲ್ಲಿ ಎಲ್ಲರೂ ಧ್ವನಿ ಎತ್ತಬೇಕು. ಯಾರು ಸಾರ್ವಜನಿಕ ಚರ್ಚೆಗೆ ಗ್ರಾಸವಾಗಿದೆ ಅದಕ್ಕೆ ಒಂದು ಉತ್ತರವನ್ನ ಪೊಲೀಸ್ ಇಲಾಖೆ ಮತ್ತು ಗೃಹ ಇಲಾಖೆ ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಮುಖ ಪಕ್ಷದ ಮುಖಾಂತರ ನಾನು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.